ಬಾಲ ಬಸವ ವೇಷಧಾರಿ ಮಕ್ಕಳು. ಶುಕ್ರವಾರ ಬಸವ ಜಯಂತಿ ನಿಮಿತ್ತ ವಿಜಯಪುರ ತಾಲೂಕಿನ ನಾಗಠಾಣ ಗ್ರಾಮದ ಮಕ್ಕಳಾದ ಅನುಶ್ರೀ ಶ್ರೀನಿಧಿ ಬಂಡೆ ಅವರು ಬಸವ ವೇಷಧಾರಿಯಾಗಿ ವಿಶೇಷವಾಗಿ ಕಾಣಿಸಿಕೊಂಡು ಬಸವ ಜಯಂತಿಯನ್ನು ಆಚರಿಸಿದರು. ಹನ್ನೆರಡನೇ ಶತಮಾನದ ಬಹುದೊಡ್ಡ ಸಮಾಜ ಸುಧಾರಕರು ಬಸವಣ್ಣನವರು. ಬಸವಣ್ಣನವರ ಸಾರಥ್ಯದಲ್ಲಿ ನಡೆದ ಸುಧಾರಣೆಯ ಪ್ರಯತ್ನವೊಂದು ಸಾಮಾಜಿಕ ಚಳುವಳಿಯಾಗಿ ರೂಪುಗೊಂಡಿತು. ಇವರ ತತ್ವ ಆದರ್ಶಗಳು, ಚಿಂತನೆಗಳು ಇಂದಿಗೂ ಕೂಡ ಪ್ರಸ್ತುತವಾಗಿದೆ. ಇದು ಜೀವನ ಪಾಠವೂ ಕೂಡ ಹೌದು. ವಿಶ್ವಗುರು ಬಸವಣ್ಣನವರು ಹಾಕಿಕೊಟ್ಟ ದಾರಿಯಲ್ಲಿ ಸಾಗಿದ್ರೆ ಜೀವನ ಸುಖಮಯ, ಸಮಾಜವೂ ಸುಂದರ, ಕಾಯಕವೇ ಕೈಲಾಸ ಅಂತ ಕಲಿಸಿಕೊಟ್ಟವರು ನಮ್ಮ ಅಣ್ಣ ಬಸವಣ್ಣನವರು. ಸಮಾನತೆಯ ಹರಿಕಾರ, ಸುಂದರ ಸಮಾಜದ ಕನಸುಗಾರ, ಕರುನಾಡ ಕಂಡ ಮಹಾನ್ ಚಿಂತಕ ಜಗಜ್ಯೋತಿ ಬಸವಣ್ಣನವರ ಒಂದೊಂದು ವಚನಗಳು ಕೂಡ ನಮಗೆ ದಾರಿದೀಪವಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಜ್ಞಾನದ ಬೆಳಕು ಹರಿಸಿದ ವಿಶ್ವಗುರುವಿಗೆ ಭಕ್ತಿಪೂರ್ವಕ ನಮನಗಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ನಲಿಸುವ ಪರಿ ಬಸವಣ್ಣ. ಕಳಬೇಡ, ಕೊಡಬೇಡ, ಹುಸಿ ಹೊಡೆಯಬೇಡ, ಅನ್ನದ ಎಸೆಯ ಪಡಬೇಡ, ತನ್ನ ಬಂಧಿಸಬೇಡ, ಇದೇ ಅರಿಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬೇರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ, ನಲಿಸುವ ಪರಿ ಬಸವಣ್ಣ. ಲೋಕದ ಲಂಕ ನೀವೇ ಕೆಟ್ಟೋರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಅಳುವ ಮಚ್ಚ ಕೂಡಲ ಸಂಗಮ ನಲಿಸುವ ಪರಿ ಬಸವಣ್ಣ.